Vedamurthy PrajaPower news, Bengaluru city. ದಾಸರಹಳ್ಳಿ ಕ್ಷೇತ್ರದ ಶಾಸಕರಾದ ಶ್ರೀ ಎಸ್ ಮುನಿರಾಜು ಅವರು ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುನಿರಾಜು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಶ್ರೀ ಎಸ್ ಮುನಿರಾಜು ಅವರಿಗೆ ಮತ್ತು ದಾಸರಹಳ್ಳಿ ಕ್ಷೇತ್ರದ ಜನರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹಾರೈಕೆಗಳು. ಈ ಹಬ್ಬವು ಎಲ್ಲರ ಕಷ್ಟಗಳನ್ನು ದೂರ ಮಾಡಿ ಸುಖ, ನಿಮ್ಮ ಸಮೃದ್ಧಿ, ಸಂತೋಷ ಮತ್ತು ನೆಮ್ಮದಿಯನ್ನು ತರಲಿ ಸಂದೇಶ. ಈ ಸಂದರ್ಭದಲ್ಲಿ ನವ ಚೈತನ್ಯ, ಐಶ್ವರ್ಯವನ್ನು ತರಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದರು. ವರದಿ ವೇದಮೂರ್ತಿ, PrajaPower TV, Bengaluru.
ಕೇಳಿಸಲ್ಲ?
ಇಲ್ಲ ಬಿಡಿ.
ಅದನ್ನು ಹಾಕೊಂಬೇಕೆ ನೋಡೋದು.
ಇಲ್ಲ ಸರ್, ಹೇಳಿ ಸರ್.
ನೂತನ ವರ್ಷ 2026ರ ಮೊದಲನೆಯ ಹಬ್ಬ ಮಕರ ಸಂಕ್ರಾಂತಿಯ ಹಬ್ಬ. ವಿಶೇಷವಾಗಿ ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು ಅಂತಾರೆ. ಅದೇ ನಮ್ಮನೇಲಿ ಸಾಕಿರ್ತಕ್ಕಂಥ ಗೋವುಗಳನ್ನ, ಪ್ರಾಣಿಗಳನ್ನ ಸ್ವಚ್ಛ ಮಾಡಿ, ಅದಕ್ಕೆ ಶೃಂಗಾರ ಮಾಡಿ, ಹೊರಗಡೆಯಿಂದ, ಊರು ಹೊರಗಡೆಯಿಂದ ಒಳಗಡೆ ಬರ್ಬೇಕಾದ್ರೆ ಬೆಂಕಿ ಹಾಯಿಸುವಂಥ ಒಂದು ಸಂಪ್ರದಾಯ ತಲೆತಲಾಂತರಗಳಿಂದ ಬಂದಿದೆ. ಅಂಥ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನ ನಾಡಿನ ಜನತೆಗೆ ತಿಳಿಸ್ತೇನೆ. ಹಾಗೆ ವಿಶೇಷವಾಗಿ ದಾಸರಳ್ಳಿಯ ಮಹಾಜನತೆಗೆ ಭಗವಂತ ಈ ಮಕರ ಸಂಕ್ರಾಂತಿಯ ಹಬ್ಬದಂದು ನನ್ನ ಕ್ಷೇತ್ರದ ನಾಗರಿಕ ಬಂಧುಗಳಿಗೆ, ನನ್ನ ಕ್ಷೇತ್ರದ ತಾಯಂದಿರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಈ ವರ್ಷ ಪೂರ್ತಿ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ದೇವಾಲಯಗಳು ಪೂಜೆ ಪುರಸ್ಕಾರ ನಡೀತಾ ಇರುತ್ತೆ. ಎಲ್ಲ ಮನೆಗಳಲ್ಲೂ ಕೂಡ ಎಳ್ಳು, ಬೆಲ್ಲ, ಕಬ್ಬನ್ನ ಹಂಚಿ ಅವರೊಂದು ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಕ್ಯಾಲೆಂಡರ್ ನೂತನ ವರ್ಷ ನಮ್ಮದು 2026. ಸಂಪ್ರದಾಯದಂತೆ ನಾವು ಯುಗಾದಿಗೆ ಹೊಸ ವರ್ಷ ಆಚರಣೆ ಮಾಡ್ತೀವಿ ಹಿಂದೂಗಳು. ಆದರೆ ಕ್ಯಾಲೆಂಡರ್ ಪ್ರಯುಕ್ತ ಇದೇ ಹೊಸ ವರ್ಷ. ಹೊಸ ವರ್ಷ ಹಾಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ನಾಡಿನ ಜನತೆಗೆ, ವಿಶೇಷವಾಗಿ ನನ್ನ ಕ್ಷೇತ್ರದ ಜನತೆಗೆ ಶುಭಾಶಯಗಳನ್ನ ಅರ್ಪಿಸ್ತೇನೆ. ನಾನು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಮುನಿರಾಜು ಮಾತಾಡೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತ ಎಲ್ಲರಿಗೂ ಸುಖ ಶಾಂತಿ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದಗಳು.
Thank you sir.